ಯಾವ ಟಿಕೆಟು?
BJP ಲೋಕಸಭೆ ಟಿಕೆಟ್ ಸರ್.
ನಾನು ಮಾತಾಡಲ್ಲ ಅಂತ ಹೇಳ್ಬಿಟ್ಟಿದ್ದೀನಪ್ಪ.
ಅಲ್ಲ ಸರ್, ಈ ವಿ ಸೋಮಣ್ಣ ಅವರು ಬಹಳ ಯಡಿಯೂರಪ್ಪ ಅವ್ರನ್ನು ಭೇಟಿ ಮಾಡಿದ್ದಾರೆ, ದೆಹಲಿಯಲ್ಲೂ ಹೋಗಿ ಲಾಬಿ ಮಾಡ್ತಾರೆ. ನೀವು ಎಲ್ಲೂ ಹೋಗ್ತಿಲ್ವಲ್ಲ ಸರ್, ಯಾಕೆ ಅಂತ?
ನಾನು ವಿಘ್ನೇಶ್ವರ್ ಇದ್ದಂಗೆ, ಸೋಮಣ್ಣ ಸುಬ್ರಹ್ಮಣ್ಯ ಇದ್ದಂಗೆ. ಸೊ ಪ್ರಪಂಚ ಪರ್ಯಟನೆ ಮಾಡ್ಕೊಂಬ ಅಂದರೆ ಗಣೇಶ ಅವ್ರ ಅಪ್ಪ ಅಮ್ಮನ ಪರ್ಯಟನೆ ಹೊಡೆದು ನಿಂತ್ಕೊಂಡ್ರು. ಸುಬ್ರಹ್ಮಣ್ಯ ಹೋದಂಗೆ ಬರಲೇ ಇಲ್ಲ.
ಬೊಮ್ಮಾಯಿ ಅವ್ರು ಮಾಡ್ದಂಗೆ ಸೇಮ್ ಆದಂಗೆ.
ಹ್ಞೂ, ನಾನು ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ, ನಾನು ಡೇ ಒನ್ನಿಂದ ಹೇಳ್ತಾ ಇದ್ದೀನಿ, ನಾನು ನಾನು ಯಾವ ಗುಂಪಲ್ಲಿದ್ದರೂ ಅಲ್ಲಿರೋ ಲೀಡರ್ಗಳನ್ನ ನಂಬ್ಕೊಂಡು ರಾಜಕೀಯ ಮಾಡಿರೋ ಮನುಷ್ಯ. ಹೆಗ್ಡೆ ಅವ್ರಿಗಿರೋವ್ರಿಗೆ ಹೆಗ್ಡೆ ನಂಬಿದ್ದೆ, ಪಟೇಲ್ರ ಹತ್ರ ಇರೋರ್ಗು ಪಟೇಲರು ನಂಬಿದ್ರಿ, ಯಡಿಯೂರಪ್ಪನವ್ರ ತಾವಿದ್ದೀವಿ, ಯಡಿಯೂರಪ್ಪನ ನಂಬಿದ್ದೀವಿ. ಕೊಟ್ಟರೆ ಅವ್ರ ದೊಡ್ಡತನ, ಕೊಡದೇ ಇದ್ದರೆ ನಮ್ಮ ಹಣೆ ಬರ ಅಂದ್ಕೊಂಡಿದ್ದೀವಿ. ಇನ್ನೊಬ್ರ ಹತ್ರ ಹೋಗಿ ನಾನು ಕೈ ಕೈ ಚಾಚಕ್ತ
ಅಲ್ಲ ಸರ್, ಒಂದು ವೇಳೆ Congress ಗೆ ಏನಾದ್ರು ಹೋಗ್ತೀರ ಅನ್ನೋ ಚರ್ಚೆ ನಡೀತಾ ಇದೆ, ಕೊಡ್ಲಿಲ್ಲ ಅಂತ ಪಕ್ಷದಲ್ಲಿ
ನಾನು ನಿಮ್ಗೆ ಹೇಳಿದ್ದೀನಿ, ಟಿಕೆಟ್ ಅನೌನ್ಸ್ ಆಗೋವರೆಗೂ ಅದಕ್ಕೆ ಉತ್ತರ ಹೇಳಲ್ಲ ಅಂತ.
ಅಂದ್ರೆ ಆ ಆಲೋಚನೆ ಇದೆ ಅಂತ.
ಹಾಗಾದ್ರೆ ಇದೆಯಾ ಸರ್ ಆತರ?
ನಾನು ನಾನು ನನ್ನ ಸೋಲನ್ನು ನೀವು ದೊ ನೋಡಬೇಕು. ನನ್ನ ಮಾತನ್ನ ನಾನು ಚಿಕ್ಕನಾಯಕನಲ್ಲಿ ಆಡಿದ್ನ, ನನ್ನ ಸೋಲನ್ನು ನಾನು ಒಪ್ಕೊಂಡ್ರೋನು, ಇನ್ನೊಬ್ರನ್ನ ಬೈದಿಲ್ಲ. ನಾನು ಬಂದು ಅವ್ರು ಸೋಲ್ಸಿರು, ಇವ್ರು ಸೋಲ್ಸಿರು, ಅವ್ರು ಪಿತೂರಿ ಮಾಡಿರು, ಇವ್ರು ಪಿತೂರಿ ಮಾಡಿರು ಅಂತ ನಾಯಕತ್ವ ಕ್ವಶನ್ ಮಾಡಿಲ್ಲ. ನನಗೆ ಕೆಪಾಸಿಟಿ ಇಲ್ಲ, ಸೋತಿದ್ದೀನಿ ಅಂದ್ರೆ ಇನ್ನೊಬ್ಬರನ್ನ ಯಾಕೆ ಬೈಯೋಣ?
ಅಲ್ಲ, Congress ನಂತರ ಏನಾದ್ರು ಇದೆ
ಈಗ ಯಡಿಯೂರಪ್ಪನವ್ರನ್ನೇ ಬೈಯೋದು, ಯಡಿಯೂರಪ್ಪ ಮಗನ ಬೈಯೋದು, ತಿರ್ಗಾ ರಾಜಿ ಆಗೋದು ನನ್ನ ಜೀವಮಾನದಾಗಿಲ್ಲ. ನಾನು ಒಂದ್ಸರಿ ಬೇಜಾರಾಗ್ಬಿಟ್ರೆ ತಿರ್ಗಾ ಅವ್ರ ತಕ್ಕ ಹೋಗೇ ಇಲ್ಲ. ಸೋಲ್ತೀವೋ ಗೆಲ್ತೀವೋ ನಂಗೆ ಗೊತ್ತಿಲ್ಲ.
ಸರ್? ಸುಬ್ರಹ್ಮಣ್ಯ ಕಾರದ ಮಠಕ್ಕೆ ಬರ್ತಾ ಇದ್ದಾರೆ.
ಆ
ಸುಬ್ರಹ್ಮಣ್ಯ ಕಾರದ ಮಠಕ್ಕೆ ಬರ್ತಾ ಇದ್ದಾರೆ.
ನಂಗೆ ಗೊತ್ತಾಗಿಲ್ಲಪ್ಪ.
ಸುಬ್ರಹ್ಮಣ್ಯ ಸ್ವಾಮಿ ಕಾರದ ಮಠಕ್ಕೆ ಬರ್ತಾ ಇದ್ದಾರೆ ಇವತ್ತು ಅಂತ
ಯಾರು ಸುಬ್ರಹ್ಮಣ್ಯ ಸ್ವಾಮಿ?
ಸರ್. ಸಾಹೇಬ್ರೆ
ಸೋಮಣ್ಣರು ಈಗ ಬೆಳ್ಳಾವಿ ಮಠಕ್ಕೆ ಬರ್ತಾರಂತ ಅದಕ್ಕೆ.
ಬ ಅಲ್ಲ ರೀ, ಸೋಮಣ್ಣವರು ಅವ್ರ ರಾಜಕೀಯ ಶುರು ಮಾಡ್ದಿಂದ ಮಠಗಳ ಪ್ರದಕ್ಷಿಣೆ ಹೊಡೆದಿರೋದೆ, ಹೊಡಿಲಿ ಬಿಟ್ರೆ ತಪ್ಪೇನೈತೆ? ಭಕ್ತ ಒಂದು ಮಠಕ್ಕೆ ಹೋದ್ರೆ ತಪ್ಪ?
ಅಲ್ಲ, ಇವತ್ತು ಬರ್ತಾ ಇದ್ದಾರೆ.
ಹ್ಞೂ, ನಾನು ನಿನ್ನೆ ಹೋಗಿ ಬಂದಿದ್ದೀನಲ್ಲ.
ಬರ್ತಾ ಇದ್ದಾರೆ ಸರ್ ಈಗ.
ಆ
ಅಲ್ಲ, ಅಲ್ಲಿ Congress Congress ಹೋಗುವಂತ ಸಾಧ್ಯತೆ ಇದೆ ಅಂತ.
Congress ಹೋಗೋ ಆಲೋಚನೆ ಇದೆಯಾ ಸರ್?
ಯಾಕಂದ್ರೆ ಜೆ ಪಿ ಮೂವ್ಮೆಂಟ್ ಇಂದ ನೀವು Congress ವಿರೋಧಿಸ್ಕೊಂಡು ಬಂದವರು, ಆ ಸೈದ್ಧಾಂತಿಕವಾಗಿ ಭಿನ್ನಾಭಿಪ್ರಾಯ ಇದೆ, ಅದನ್ನು ಮೀರಿ ಹೋಗ್ಲಿಕ್ಕೆ ಸಾಧ್ಯನಾ ಅಂತ.
ನಾವು ಈಗ ನಿಮಗೊಂದು ಮಾತು, ಒಂದೇ ಒಂದು ಮಾತು ಹೇಳೋಗ್ತೀನಿ. ಮನುಷ್ಯನಿಗೆ ಅವಕಾಶ, ವಯಸ್ಸು ಎರಡೂ ಗಣನೆಗೆ ಬರುತ್ತೆ. ಮತ್ತು ರಾಜಕೀಯ ಮಾಡುವಾಗ ನಮಗೂ ಸ್ವಾಭಿಮಾನ, ಗೌರವ, ಘನತೆ ಇರುತ್ತೆ. ನಾವೊಂದು ಮಾತು ಸ್ಪಷ್ಟವಾಗಿ ಹೇಳಿದ್ದೀವಿ, ತುಮಕೂರು ಜಿಲ್ಲೆನ ದಯಮಾಡಿ ಬೇರೆಯವ್ರನ್ನ ತರೋದನ್ನು ನಿಲ್ಲಿಸಿ. ಮೊದಲಿಂದ ಈ ಕ್ರಿಯೆ ಮಾಡ್ಕೊಂಬಂದು ನಮ್ಮ ಜಿಲ್ಲೆಗೆ ಅವಮಾನ ಮಾಡ್ತಾಯಿದ್ದೀರಿ. ಯಾರಪ್ಪ ಈಗ ಇಲ್ಲಿ ಎಂ ಪಿಗೆ ನಿಂತು ಹೋದರೆ ಯಾರು ನಮ್ಮ ಹೋರಾಟಕ್ಕೆ ಬರ್ತಾವ್ರ? ಏನಾರು ಆಗುತ್ತಾ? ಯಾರನ್ನು ನೆಚ್ಕೊಂಡು ನಾವು ಲೀಡರ್ಶಿಪ್ಪಲ್ಲಿ ಹಿಂದೆ ಹೋಗ್ಬೇಕಪ್ಪ? ನಾಳೆ ಅವ್ರು ಏನಾಗ್ತಾರೆ ನಮಗೆ ಗೊತ್ತಾ? ಯಾಕೆ ಬೇಕು ಒಂದು ಸೋಲ್ತೀವೋ ಗೆಲ್ತೀವೋ ಸ್ಥಳೀಯವಾಗಿ ಅಲ್ಲಲ್ಲಲ್ಲೇ ಲೀಡರ್ಶಿಪ್ ಬೆಳೆಸ್ಕೊಂಡು ಹೋದರೆ ಕಷ್ಟ ಸುಖಕ್ಕಾರು ಆಗ್ತಾರೆ ಅನ್ನೋದು ನಮ್ಮ ಭಾವನೆ. ಯಾರೋ ಬರೋದು, ನಿಂತ್ಕೊಳೋದು, ಹೋಗೋದು, ಅವ್ರು ಎಷ್ಟೇ ದೊಡ್ಡವರಿದ್ರು ನಮ್ಮ ನನಗೆ ಮಾನಸಿಕವಾಗಿ ಅದು ಸಹಿಸುವಂಥ ಶಕ್ತಿ ಅಲ್ಲಪ್ಪ, ಸ್ಪಷ್ಟ. ನಾನು ಸೋಮಣ್ಣ ಅಂತ ಹೇಳ್ತಾ ಇಲ್ಲ, ಯಾರು ಬಂದರು ನಾನು ಸನ್ಮಾನ್ಯ ದೇವೇಗೌಡರು ಬರೋಕ್ಕೆ ಮೊದಲು ನಾನು ಫೋನ್ ಮಾಡಿ ಹೇಳಿದ್ದೆ, ಬೇಡ ಸರ್ ಯಾಕೆ ಇದಕ್ಕೆಲ್ಲ ಕೈ ಹಾಕ್ತೀರಿ ಅಂತೇಳಿ. ನನಗೇನು ವೈಯಕ್ತಿಕವಾಗಿ ಅವ್ರ ಮೇಲೆ ದ್ವೇಷ ಇರಲಿಲ್ಲ. ಚುನಾವಣೆ ನಿಂತ್ಕೋಬೇಕಾದಾಗ ಅವರು ಮಾತಾಡ್ತಾರೆ, ನಾವು ಮಾತಾಡ್ತೀವಪ್ಪ, ಅನಿವಾರ್ಯ. ಬಟ್ ನಾವು ಇಷ್ಟೆಲ್ಲ ಮಾಡಿ ಕೃಷ್ಣಪ್ಪನವ್ರು ನಿಂತ್ಕೊಂಡಾಗ ಸಪೋರ್ಟ್ ಕೊಟ್ಟಿಲ್ಲ, ಕೋದಂಡರಾಮಯ್ಯನ ನಿಂತ್ಕೊಂಡಾಗ ಸಪೋರ್ಟ್ ಮಾಡಲಿಲ್ಲ, ದೇವೇಗೌಡರು ನಿಂತ್ಕೊಂಡಾಗಲೂ ನಾವು ಜಿಲ್ಲೆ ಇಂಟ್ರೆಸ್ಟನ್ನೇ ರೈಸ್ ಮಾಡಿ ಈಗ ನಮ್ಮ ಪಕ್ಷದಿಂದ ಬರ್ತಾರೆ, ನಮ್ಮ ಜಾತಿಯವ್ರು ಬರ್ತಾರೆ ಅಂತ ನಾನು ಮಾತಾಡಿದ್ರೆ ಯಾರು ಸಹಿಸ್ತಾರ? ಅಲ್ಲಿಗೆ ನಾನು ನನ್ನ ನೆನ್ನೆ ಮೊನ್ನೆ ವಾದ ಎಲ್ಲ ಏನಾಗುತ್ತೆ? ನಾ ಇವ್ರನ್ನೂ ಕೇಳಿ, ನನ್ನ ಹೆಸರು ಹೇಳಿ ಅಂತ ಇವ್ರಿಗೆ ಯಾರಿಗೂ ಕೇಳಿಲ್ಲ ನಾನು. ನೋಡಿ, ಜಿಲ್ಲೆ ಗೌರವವಾಗಿ ನಾವು ನಡ್ಕೊಳ್ಳೋಣಪ್ಪ ಅಂತ ಕೇಳಿದ್ದೀವಿ. ಹಾಂ, ಅದನ್ನು ಅವರು ಅರ್ಥ ಮಾಡ್ಬೇಕ್ರಿ. ಎಲ್ಲ ಜಿಲ್ಲೆಗೂ ಹೋಗಿ ಕೈ ಹಾಕೋದು, ಎಲ್ಲ ಜಿಲ್ಲೆಲೂ ನಾನು ಆಯ್ತಪ್ಪ, ಈಗ ಚಾಮರಾಜನಗರ ಜಿಲ್ಲೆನಲ್ಲಿ ಅವ್ರನ್ನ ಹಚ್ಕೊಂಡು ಎರಡು ಕಾನ್ಸ್ಟಿಟ್ಯೂನ್ಸಿ ಕೆಲಸ ಮಾಡಿದವ್ರ ಗತಿ ಏನ್ರಿ? ಅವರೆಲ್ಲ ಹೋಗ್ಬೇಕ್ರಿ ಈಗ? politics ಲ್ಲಿ ಬರೀ ಚುನಾವಣೆ ಅಲ್ಲಪ್ಪ, ಅಲ್ಲಿಂದ ಮುಂದಕ್ಕೆ ನಾವು ನಮ್ಮ ನಂಬ್ಕೊಂಡವ್ರಿಗೆ ರಕ್ಷಣೆನೂ ಕೊಟ್ಕೊಂಡು ಹೋಗ್ಬೇಕಾಗತ್ತೆ. ಅದನ್ನು ಯೋಚನೆ ಮಾಡ್ಬೇಕಲ್ಲ. ಯಾರನ್ನ ಹಚ್ಕೊಂಡು ನಾವು ಓಟ್ ಹಾಕೋಣ ಇಲ್ಲಿ? ಹಾಂ,
ಈಗ ಅಲ್ಲ ಸರ್, ಈಗ J D S B J P ಮೈತ್ರಿ ಆಗಿರೋದ್ರಿಂದ JDS ಇಂದ ಕುಮಾರಸ್ವಾಮಿ ಬ- ಬರ್ಬೋದು ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇದೆ.
ಹಾಗಾದ್ರೆ ನೀವು
ಅವ್ರು ಬಂದ್ರು ಓಕೆ ಅಂತ ಅದನ್ನು ವಿರೋಧ.
ಅದನ್ನು ಅದನ್ನು ವಿರೋಧಿಸ್ತೀರಾ ಅಂತ?
ಅಲಿಯನ್ಸ್ ಆಗಿರೋದ್ರಿಂದ ಮೇಲ್ಗಡೆಯವ್ರು ಮಾಡೋ ತೀರ್ಮಾನನ ನಾನು ವಿರೋಧಿಸಲ್ಲ. ಹೊರಗಡೆಯವ್ರು ಬರಬಾರ್ದು ಅನ್ನೋದು ನನ್ನ ಸ್ವಂತ ಅಭಿಪ್ರಾಯ. ಅದು ಸೋಮಣ್ಣವ್ರಿಗೆ ಅನ್ವಯಿಸುತ್ತೆ, ಇನ್ನೊಬ್ರಿಗೂ ಅನ್ವಯಿಸುತ್ತೆ.
ಸರ್, ರಾಜಕಾರಣದಲ್ಲಿ.